ಕಲ್ಲೊಡೆ ಹುಡುಗಗ್ ಮಾತ್ರ ಮದುವೆ ಆಗೋದಿಲ್ಲ ಅನ್ಲಕ್ಕಿ. ನಾ ಮದುವೆ ಆಗೋದಾದ್ರ ಅವ ಭಾರಿ ಶಕ್ತಿವಂತಿರ್ಬೇಕು, ಅಂತವನ್ ಮದುವೆ ಆಗ್ತೇನೆ. ಅವ್ರಪ್ಪಂದ ಮತ್ತ ನಮಗ್ ಕಲ್ಲೊಡೆ ಹುಡುಗ ಇಲ್ಲೇ ಓಣ್ಯಾಗ ಮಗ್ಗಲ್ ಗೊತ್ತೈತಿ, ಅದಕ್ ಮದುವೆ ಆಗಿ ಬಿಟ್ಟಿದ್ರ ಮುಗಿತಿತ್ತು, ಅಂಥ ಶಕ್ತಿವಂತನ ಎಲ್ಲಿ ಕರ್ಕೊಂಬರಿಲ್ಲ ಅಂತ ನೀನ ಹುಡುಕು ಅಂದವ. ಅವಾಗ ಅಕ್ಕಿ ಹೇಳದ್ದು ಬ್ಯಾಡ, ನಾನ ಹುಡುಕ್ತೇನೆ ಅಂತ ಚಂದ್ರನನ್ನು ಕೇಳದ್ಲಕ್ಕಿ. ಚಂದಮಾಮ ಚಂದಮಾಮ ನೀ ಬಾಳ್ ಚಂದ ಕಾಣ್ತೀನಿ, ನಿನಗ್ ಮದ್ವೆ ಆಗ್ತೀನಿ. ಅವ ಚಂದ್ರಂದ, ನೋಡವ ನಮಗೇನ್ ನೋಡಕ್ ಅಷ್ಟ ಚಂದ, ನಾವು ಅದ್ ಸ್ವಂತ ಬೆಳಕಿಲ್ಲ, ಸೂರ್ಯನ ಬೆಳಕು ಬಿದ್ದ ಮೇಲೆ ನಮಗ್ ಬೆಳಕು ಬರ್ತೈತಿ ಅಷ್ಟೇ, ನಮ್ ಬೇಡ, ನೀ ಮದುವೆ ಆಗದಿದ್ರೆ ಸೂರ್ಯಾಗ ಮದುವೆ ಆಗ. ಅವ ಸೂರ್ಯನಿಗ್ ಕೇಳದ್ಲಕ್ಕಿ. ಅವ ಸೂರ್ಯ ಅಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರ ಇದ್ದಿದ್ದಕ್ಕ ಐವತ್ತು ಬಿಟ್ಟು ಐವತ್ತಾರದ್ರ ಅಲ್ಲೇ ಹೊಕ್ಕವಿವು, ಆ ತಾಪಕ್ಕ ನೀ ಏನ್ ನನ್ನ ಮದುವೆ ಆಗ್ತೀವ ಬೇಡ. ಮತ್ತ ಅಷ್ಟೇ ಅಲ್ಲ, ನಾವ್ ಎಷ್ಟೇ ಪ್ರಖರತೆ ಬೆಳಕಿದ್ರು ಒಂದು ಮೋಡ ಅಡ್ಡ ಬಂತು ಅಂದ್ರ ನಾವು ಕಾಣೋದೇ ಇಲ್ಲ, ನಮಕಿಂತ ಶಕ್ತಿಶಾಲಿ ಅಂದ್ರ ವರುಣದೇವ ಮೇಘ ಐತಲ್ಲ ಅವನ ಮದುವೆ ಆಗ್ ನೀನು. ಆ ಹುಡುಗಿ ಆ ಮೇಘದೂತನ ಹತ್ರ ಹೋತ್. ಮೇಘದೇವನಿಗೆ ಕೇಳಿ, ಅಲ್ಲ ನಿನಗ ಮದುವೆ ಆಗ್ಬೇಕಂತ ಮಾಡೀನಿ. ಅವಾದು ಮೇಘದೂತ ಹೇಳ್ದ, ಮೇಘದೇವ ನಮ್ಮದೇನ್ ಬೇಡವ, ಒಂದ್ ನಮ್ಮದೇನ್ ಶಕ್ತಿವಂತರ ನಾವು ಅಲ್ಲ, ಒಂದ್ ದೊಡ್ಡ ಕಲ್ಲಿನ ಗುಡ್ಡ ಹಿಂಗ್ ನಿಂತು ಅಂದ್ರ ಮೋಡಗಳು ನಾವ್ ಎಷ್ಟೇ ಫೋರ್ಸ್ ಆಗಿ ಹೋಗ್ಲಿ, ಆ ಕಲ್ಲಿನ ಗುಡ್ಡ ನಮಗ್ ಹಿಡ್ಕೊಂತು ಅಂತಂದ್ರ ಮುಗಿತ್, ನಾವ್ ಮುಂದಕ್ಕ ಹೋಗಕ್ ಬರುದಿಲ್ಲ, ನೀ ಮದುವೆ ಆಗದಿದ್ರ ಕಲ್ಲಿನ ಗುಡ್ಡಕ್ಕಾಗಂತ. ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಕೇಳ್ದ, ಅಲ್ಲ ನೀ ನನಗ್ ಮದುವೆ ಆಗಿ, ನೀ ಬಹಳ ಶಕ್ತಿಶಾಲಿ ಅಂತಾರ. ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ, ನಾವೇನು ಶಕ್ತಿಶಾಲಿ ಅಲ್ಲ, ಆ ಕಲ್ಲೊಡೆ ಹುಡುಗ ಬಂದಂದ್ರ ನಮಗ್ ಒಂದ್ ಚಾನ ಹಚ್ಚಿ ಹೊಡೆದ್ರ ಪೂರಾ ಪುಡಿ ಪುಡಿಯಾಗಿ ಹೋಗ್ಬಿಡ್ತೀವಿ ನಾವು. ನೀ ಸುಮ್ ಮದುವೆ ಆಗದಿದ್ರ ನಿಮ್ ಓಣ್ಯಾನ ಕಲ್ಲೊಡೆ ಹುಡುಗಾಗ ಅಷ್ಟೇ, ನೀ ಏನ್ ಆಕಾಶದ ಕಡೆ ನೋಡಬೇಡ ಅಂತ. ಅಂದ್ರೆ ಯಾರೂ ಸಣ್ಣವರಿಲ್ಲ, ಎಲ್ಲರೂ ದೊಡ್ಡವರು ಈ ಜಗತ್ತಿನಲ್ಲಿ ಅಷ್ಟೇ.